ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ಈ ವಾರ ಭರ್ಜರಿ ಪೈಪೋಟಿ ಶುರುವಾಗಿದೆ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಧಾರಾವಾಹಿಗಳು ಜಿದ್ದಿಗೆ ಬಿದ್ದು ಎಪಿಸೋಡ್ಗಳಲ್ಲಿ ಟ್ವಿಸ್ಟ್ಗಳನ್ನು ಕೊಡ್ತಾ ಇವೆ. ಹಳೆ ಧಾರಾವಾಹಿಗಳನ್ನು ಧೂಳಿಪಟ ಮಾಡಿದೆ ಹೊಸ ಸೀರಿಯಲ್. ಮೊದಲ ವಾರದಲ್ಲಿಯೇ ಭರ್ಜರಿ ದಾಖಲೆಯನ್ನು ಸೃಷ್ಟಿಸಿದೆ. ಹಾಗಾದರೆ ಯಾವುದು ಆ ಧಾರಾವಾಹಿ, ಬೇರೆ ಧಾರಾವಾಹಿಗಳ ಟಿ ಆರ್ ಪಿ ಎಷ್ಟು, ಅದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಕನ್ನಡ ಕಿರುತೆರೆಯಲ್ಲಿ ಸೀರಿಯಲ್ಗಳ ಲೆಕ್ಕಾಚಾರ ವಾರದಿಂದ ವಾರಕ್ಕೆ ಬದಲಾಗತ್ತೆ. ಪ್ರತಿ ವಾರ ನಿರ್ದೇಶಕರು ಜನರನ್ನ ಸೆಳೆಯೋಕೆ ಒಂದಲ್ಲ ಒಂದು ಟ್ವಿಸ್ಟ್ನ ಕೊಡ್ತಲೇ ಇರ್ತಾರೆ. ಯಾವ ಧಾರಾವಾಹಿ ಹಿಟ್ಟಾಯಿತು, ಫ್ಲಾಪ್ ಆಯಿತು ಅನ್ನೋದು ಪ್ರತಿ ವಾರದ ಟಿ ಆರ್ ಪಿ ಮೂಲಕ ತಿಳಿಯಲಿದೆ ಅಂತಲೇ ಹೇಳ್ಬೋದು. ಇದೀಗ ಇಪ್ಪತ್ತಾರನೇ ವಾರದ ಟಿ ಆರ್ ಪಿ ರೇಟಿಂಗ್ಸ್ ಹೊರಬಿದ್ದಿದೆ. ಈ ವಾರದ ವಿಶೇಷ ಅಂತ ಅಂದರೆ ಜೀ ಕನ್ನಡ ಧಾರಾವಾಹಿಯಲ್ಲಿ ಕಳೆದ ವಾರದ ಮಧ್ಯೆ ಶುರುವಾದಂತಹ ಕರ್ಣ ಧಾರಾವಾಹಿ ಕಿರುತೆರೆ ಲೋಕದಲ್ಲಿ ಹೊಸ ದಾಖಲೆಯನ್ನ ಬರೆದಿದೆ. ತನ್ನ ಪ್ರೋಮೋ ಮೂಲಕ ದೊಡ್ಡ ಹೈಪ್ ಕ್ರಿಯೇಟ್ ಮಾಡಿದ್ದಂತಹ ಕರ್ಣ ಧಾರಾವಾಹಿ ಜೂನ್ ಹದಿನಾರು ಸೋಮವಾರದಿಂದ ರಾತ್ರಿ ಎಂಟು ಗಂಟೆಯಿಂದ ಪ್ರಸಾರ ಕಾಣಬೇಕಿತ್ತು. ಆದರೆ ಅದೇ ದಿನ ಪ್ರಸಾರಕ್ಕೆ ಸ್ಟೇ ಆರ್ಡರ್ ಬಂತು. ಬಳಿಕ ತನ್ನೆಲ್ಲ ಲೀಗಲ್ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಜುಲೈ ಮೂರನೇ ತಾರೀಕಿನಿಂದ ಅಂದರೆ ಗುರುವಾರದಿಂದಲೇ ಅಚ್ಚರಿ ಎಂಬಂತೆ ಪ್ರಸಾರವನ್ನು ಆರಂಭಿಸಿತು. ಸಾಮಾನ್ಯವಾಗಿ ಹೊಸ ಧಾರಾವಾಹಿಗಳು ಸೋಮವಾರದಿಂದ ಶುರುವಾಗತ್ತೆ. ಆದರೆ ಕರ್ಣ ಲೇಟ್ ಆದರೂ ಲೇಟೆಸ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಜೊತೆಗೆ ಮೊದಲ ವಾರವೇ ಟಿ ಆರ್ ಪಿಯಲ್ಲಿ ದಾಖಲೆಯನ್ನು ಕೂಡ ಬರೆದಿದೆ. ಹೌದು, ಕರ್ಣ ಧಾರಾವಾಹಿಯ ಲಾಂಚಿಂಗ್ ಎಪಿಸೋಡ್ಗೆ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಒಂದು ಟಿ we are ಪಡೆದಿದೆ. ಆ ಮೂಲಕ ಮೊದಲ ಎಪಿಸೋಡ್ನಲ್ಲಿಯೇ ಕರ್ಣ ಧಾರಾವಾಹಿ ದಾಖಲೆ ಬರೆದಿದೆ ಅಂತಲೇ ಹೇಳಬಹುದು. ಅಷ್ಟೇ ಅಲ್ಲದೆ ಎರಡನೇ ಎಪಿಸೋಡ್ಗೆ ಎಂಟು ಪಾಯಿಂಟ್ ಏಳು ಟಿ we are ಪಡೆದಿದೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಕರ್ಣ ಧಾರಾವಾಹಿ ನಂಬರ್ ಒನ್ ಪಟ್ಟಕ್ಕೇರಿದೆ ಅಂತಂದ್ರೆ ತಪ್ಪಾಗ್ಲಾರ್ದು. ಮೊದಲೆರಡು ಎಪಿಸೋಡ್ಗಳಲ್ಲಿಯೇ ಡಬಲ್ ಡಿಜಿಟ್ ಟಿ ವಿ ಆರ್ನ ಪಡೆದು ಹೊಸ ದಾಖಲೆಯನ್ನ ಕರ್ಣ ಧಾರಾವಾಹಿ ಬರೆದಿದೆ. ಕಿರಣ್ ರಾಜ್ ಮುಖ್ಯ ಭೂಮಿಕೆಯಲ್ಲಿ ನಟಿಸ್ತಾ ಇರುವಂತಹ ಈ ಧಾರಾವಾಹಿಯಲ್ಲಿ ಭವ್ಯ ಗೌಡ ಹಾಗೂ ನಮ್ರತಾ ಗೌಡ ಕೂಡ ಕಾಣಿಸಿಕೊಂಡಿದ್ದಾರೆ. ಕರ್ಣ ತ್ರಿಕೋನ ಪ್ರೇಮಕತೆ ಧಾರಾವಾಹಿ ಆಗಿದೆ ಅಂತಾನೆ ಹೇಳ್ಬೋದು. ಶ್ರುತಿ ನಾಯ್ಡು ಅವರ ನಿರ್ಮಾಣ ಸಂಸ್ಥೆಯಲ್ಲಿ ಮೂಡಿ ಬರ್ತಾ ಇರುವಂತಹ ಕರ್ಣ ಧಾರಾವಾಹಿಯಲ್ಲಿ ಈಗಾಗಲೇ ದೊಡ್ಡ ತಾರೆಯರ ದಂಡೆ ಕೂಡಿದೆ. ನಾಗಾಭರಣ, ಹಿರಿಯ ನಟಿ ಆಶಾರಾಣಿ, ಒಲವಿನ ನಿಲ್ದಾಣ ಸೀರಿಯಲ್ನಲ್ಲಿ ನಟಿಸಿದ್ದಂತಹ ವರಲಕ್ಷ್ಮಿ ಶ್ರೀನಿವಾಸ್ ಮತ್ತು ಶ್ಯಾಮ್ ಸಿಮ್ರನ್ ನಟಿಸ್ತಾ ಇದ್ದಾರೆ. ಹತ್ತು ಪಾಯಿಂಟ್ ಎರಡು ಟಿವಿಆರ್ನ ಪಡೆದು ಕರ್ಣ ಧಾರಾವಾಹಿ ಮೊದಲ ಸ್ಥಾನವನ್ನ ಗಳಿಸಿದೆ. ಒಂಬತ್ತು ಟಿವಿಆರ್ನ ಗಳಿಸಿ ಲಕ್ಷ್ಮೀ ನಿವಾಸ ಸೀರಿಯಲ್ ಎರಡನೇ ಸ್ಥಾನಕ್ಕೆ ಕುಸಿದಿದೆ ಅಂತಲೇ ಹೇಳ್ಬೋದು. ಎಂಟು ಪಾಯಿಂಟ್ ಐದು ಟಿವಿಆರ್ನೊಂದಿಗೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಮೂರನೇ ಸ್ಥಾನಕ್ಕಿಳಿದಿದೆ. ಎಂಟು ಪಾಯಿಂಟ್ ಮೂರು ಟಿವಿಆರ್ನ ಪಡೆದು ನಾನಿನ್ನ ಬಿಡಲಾರೆ ಸೀರಿಯಲ್ ನಾಲ್ಕನೇ ಸ್ಥಾನಕ್ಕಿಳಿದಿದೆ. ಇನ್ನು ಅಣ್ಣಯ್ಯ ಧಾರಾವಾಹಿ ಎಂಟು ಪಾಯಿಂಟ್ ಎರಡು ಟಿವಿಆರ್ನೊಂದಿಗೆ ಐದನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದೆ ಅಂತಲೇ ಹೇಳ್ಬೋದು. ಎಂದಿನಂತೆ ಈ ಬಾರಿಯೂ ಟಾಪ್ ಐದು ಧಾರಾವಾಹಿಗಳು ಜೀ ಕನ್ನಡ ವಾಹಿನಿಯದ್ದೇ ಆಗಿವೆ. ಇನ್ನು ನಂತರದ ಸ್ಥಾನಗಳನ್ನು ನೋಡೋದಾದರೆ ಅಮೃತಧಾರೆ ಏಳು ಪಾಯಿಂಟ್ ನಾಲ್ಕು ಟಿವಿಆರ್ನ ಪಡೆದುಕೊಂಡಿದೆ. ಬ್ರಹ್ಮಗಂಟು ಆರು ಪಾಯಿಂಟ್ ಐದು ಟಿವಿಆರ್ನ ಪಡೆದುಕೊಂಡಿದೆ. ಪುಟ್ಟಕ್ಕನ ಮಕ್ಕಳು ಐದು ಪಾಯಿಂಟ್ ಎರಡು ಟಿವಿಆರ್ನ ಪಡೆದುಕೊಂಡಿದೆ. ಶ್ರೀರಸ್ತು ಶುಭಮಸ್ತು ಮೂರು ಪಾಯಿಂಟ್ ಎರಡು ಟಿವಿಆರ್ನ ಪಡೆದುಕೊಂಡಿದೆ. ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿ ನಾಲ್ಕು ಪಾಯಿಂಟ್ ಏಳು ಟಿವಿಆರ್ನ ಪಡೆದುಕೊಂಡಿದೆ. ಹಾಗೆ ಇತ್ತೀಚೆಗೆ ಶುರುವಾದಂತಹ ನಂದಗೋಕುಲ ಧಾರಾವಾಹಿ ನಾಲ್ಕು ಪಾಯಿಂಟ್ ನಾಲ್ಕು ಟಿವಿಆರ್ನ ಪಡೆದುಕೊಂಡಿದೆ. ಇನ್ನು ಮುದ್ದು ಸೊಸೆ ಸೀರಿಯಲ್ ನಾಲ್ಕು ಪಾಯಿಂಟ್ ಎರಡು ಟಿವಿಆರ್ ಅನ್ನ ದಾಖಲಿಸಿದೆ ಅಂತಲೇ ಹೇಳ್ಬೋದು. ಹಾಗೆ ಯಜಮಾನ ಸೀರಿಯಲ್ ನಾಲ್ಕು ಟಿವಿಆರ್ ಅನ್ನ ಪಡೆದು ಏರುಗತಿಯಲ್ಲಿ ಸಾಗ್ತಾ ಇದೆ. ನಿನಗಾಗಿ ಧಾರಾವಾಹಿ ನಾಲ್ಕು ಟಿವಿಆರ್ ಅನ್ನ ದಾಖಲಿಸಿದೆ. ಹಾಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮೂರು ಪಾಯಿಂಟ್ ಒಂಬತ್ತು ಟಿವಿಆರ್ ಅನ್ನ ಪಡೆದಿದೆ. ದೃಷ್ಟಿಬೊಟ್ಟು ಧಾರಾವಾಹಿ ಮೂರು ಟಿ ಆರ್ ವಿಯನ್ನು ಪಡೆದರೆ ರಾಮಚಾರಿ ಧಾರಾವಾಹಿ ಎರಡು ಪಾಯಿಂಟ್ ಐದು ಟಿ ವಿ ಆರ್ ಅನ್ನ ಪಡೆದುಕೊಂಡಿದೆ. ಹಾಗೆ ಕರಿಮಣಿ ಧಾರಾವಾಹಿ ಎರಡು ಪಾಯಿಂಟ್ ಒಂದು ಟಿ ವಿ ಆರ್ನ ಪಡೆದುಕೊಂಡಿದೆ. ಹಾಗೆ ಕಡೆ ಸಂಚಿಕೆಗಳನ್ನು ಪ್ರಸಾರ ಮಾಡಿದಂತಹ ನೂರು ಜನ್ಮಕ್ಕೂ ಧಾರಾವಾಹಿ ಒಂದು ಟಿ ಆರ್ ವಿಯನ್ನು ಪಡೆದುಕೊಂಡಿದೆ. ಈ ಎಲ್ಲ ಧಾರಾವಾಹಿಗಳಲ್ಲಿ ನಿಮ್ಮ ಮೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.